ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೀತು ಶ್ರೀನಿವಾಸ್, ಕೋ ನ್ಯೂಟ್ರಿಷನ್ ಕ್ಲಿನಿಕ್ಸಲ್ಲಿ ಕ್ಲಿನಿಕಲ್ ಡಯಟಿಷನ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾವು ನಿಮ್ಮ ಮುಂದೆ ಮಾತಾಡೋಕ್ಕೆ ಬಂದಿರುವಂಥ ಟಾಪಿಕ್ ಬಂದು ಹೇರ್ ನ್ಯೂಟ್ರಿಷನ್, ಅಂದರೆ ಕೂದಲಿಗೆ ಬೇಕಾಗಿರುವಂಥ ಆಹಾರ ಸೇವನೆ. ಸೊ ಇವಾಗ ನಾವು ಹೇರ್ ಕೇರ್ ನ್ಯೂಟ್ರಿಷನ್ ಬಗ್ಗೆ ಮಾತಾಡುವಾಗ ಇಲ್ಲ ಜಾಸ್ತಿ ಜನ ಅನ್ಕೊಂತಾರೆ ನಾವು ಆಚೆಯಿಂದ ಏನು ಮಾಡ್ತೀವೋ ಕೂದಲಿಗೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅಂತ. ತುಂಬ ಎಣ್ಣೆ ಹಚ್ಚೋದಾಗಿರ್ಬೋದು, ಮಸಾಜ್ಗೆ ಹೋಗೋದಾಗಿರ್ಬೋದು, ಇಲ್ಲ ಪಾರ್ಲರ್ಗೆ ಹೋಗಿ ಕೆಮಿಕಲ್ ಟ್ರೀಟ್ಮೆಂಟ್ಸ್ ಮಾಡ್ಕೊತಾರೆ, ಮತ್ತು ಮನೇಲಿರುವಾಗಲೂ ಹೇರ್ ಮಾಸ್ಕ್ ಹಾಕ್ಕೊಳ್ಳೋದಾಗಿರ್ಬೋದು. ಅಂದರೆ ಇದೆಲ್ಲ ಒಳ್ಳೇದೇ, ಬಟ್ ಯಾಕೆ ನಮ್ಮ ಬಾಡಿಗೆ ಹಾಕುವಂಥ ಆಹಾರ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ಗಿಂತ ಅನ್ನೋದ್ರ ಬಗ್ಗೆ ಇವತ್ತು ನಾವು ತಿಳ್ಕೊಳ್ಳೋಣ. ಸೊ ಎಲ್ಲರಿಗೂ ಒಳ್ಳೆ ಕೂದಲು ಬೇಕು ಅಂತ ಎಲ್ಲರೂ ಬಯಸ್ತಾರೆ. ಮತ್ತು ಹೆಂಗಸರು ಮತ್ತು ಗಂಡಸ್ರಿಗೂ ಸಹ ಈ ನಡುವೆ ಕೂದಲು ಉದುರೋದು ಸ್ವಲ್ಪ ಜಾಸ್ತಿನೇ ಆಗಿದೆ. ದಿನನಿತ್ಯ ನಾವು ತಗೊಳ್ಳುವಂಥ ಆಹಾರ ಮತ್ತು ಸ್ಟ್ರೆಸ್, ನಿದ್ದೆ, ಪ್ರೋಟೀನ್ ಇದೆಲ್ಲ ನಮ್ಮ ಹೇರ್ ಗ್ರೋತ್ ಇಲ್ಲಾಂದರೆ ಹೇರ್ ನ್ಯೂಟ್ರಿಷನ್ಗೆ ತುಂಬಾ ಸಂಬಂಧಪಟ್ಟಿದೆ. ಸೊ ಏನೇನು ಮಾಡ್ಬೋದು ನಮ್ಮ ಕೂದಲನ್ನ ಕ್ವಾಲಿಟಿ ಚೆನ್ನಾಗಿ ಮಾಡ್ಕೊಳ್ಳೋದಕ್ಕೆ, ಅಂದರೆ ಕೂದಲು ಉದುರೋದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಅಂದರೆ, ಸೊ ಟಾಪ್ ಫೈವ್ ಫುಡ್ಸ್ ಅಂತ ನಾವು ನ್ಯೂಟ್ರಿಷನಲ್ಲಿ ಕರಿತೀವಿ. ಎಲ್ಲ ಒಂದು ಕಂಡೀಷನ್ಗೂ ಅದೇ ಐದು ಥರ ಒಂದು ಒಳ್ಳೆ ಫುಡ್ಸ್ನ ನಾವು ಕನ್ಸ್ಯೂಮ್ ಮಾಡಿದ್ರೆ ಅದರಲ್ಲಿ ನಮಗೆ ದಿನನಿತ್ಯ ಬೇಕಾಗಿರುವಂಥ ಅಗತ್ಯ ನ್ಯೂಟ್ರಿಯೆಂಟ್ಸ್ ನಮ್ಮ ದೇಹಕ್ಕೆ ಸೇರುತ್ತೆ. ಸೊ ಎಕ್ಸ್ಟರ್ನಲ್ ಆಗಿ ನಾವು ಏನೇನು ಮಾಡ್ತೀವೋ ಕೂದಲಿಗೆ, ಅಂದರೆ ಇವಾಗ ತಲೆಗೆ ಎಣ್ಣೆ ಹಚ್ಚೋದಾಗಿರ್ಬೋದು, ಇಲ್ಲಾಂದರೆ ಪಾರ್ಲರ್ಗೆ ಹೋಗಿ ಏನಾದರೂ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ಳೋದಾಗಿರ್ಬೋದು ಹೇರ್ ಕೇರ್ಗೆ, ಇದೆಲ್ಲ ನಾವು ಎಕ್ಸ್ಟರ್ನಲ್ ಟ್ರೀಟ್ಮೆಂಟ್ಸ್ ಆಗಿಬಿಡುತ್ತೆ. ಬಟ್ ಒಳಗಡೆಯಿಂದ ನಾವು ದೇಹಕ್ಕೆ ಯಾವ ರೀತಿಯಾದ ಫುಡ್ನ ಕೊಡ್ತೀವಿ ಮತ್ತು ಯಾವ ರೀತಿಯಾದ ನ್ಯೂಟ್ರಿಷನ್ನ ನಮ್ಮ ಬಾಡಿಗೆ ಸೇರಿಸ್ತಾ ಇದ್ದೀವಿ, ನಿದ್ದೆ ಚೆನ್ನಾಗಿ ಮಾಡ್ತಾ ಇದ್ದೀವ, ನಮ್ಮ ಆಹಾರ ಬ್ಯಾಲೆನ್ಸ್ ಆಗಿದೆಯಾ ಅಂತ ಎಲ್ಲ ನೋಡಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿದ್ದರೆ ನಾವು ಮಾಡುವಂಥ ಎಕ್ಸ್ಟರ್ನಲ್ ಟ್ರೀಟ್ಮೆಂಟ್ಸ್ ಅಂದರೆ ಎಕ್ಸ್ಟರ್ನಲ್ ಫ್ಯಾಕ್ಟರ್ಸ್ ಅದು ವರ್ಕ್ ಆಗುತ್ತೆ. ಒಳಗಡೆ ಹಾಕ್ತಾ ಇರೋವಂಥ ದೇಹಕ್ಕೆ ಹಾಕ್ತಾ ಇರುವಂಥ ಊಟ ನಾವು ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂದರೆ ಆಚೆಯಿಂದ ಏನೇ ಮಾಡಿದ್ರೂ ಸಹ ನಮ್ಮ ಕೂದಲು ಟೆಂಪ್ರರಿ ಆಗಿ ಚೆನ್ನಾಗಿರ್ಬೋದು, ಬಟ್ ಹೋಗ್ತಾ ಹೋಗ್ತಾ ಅದ್ರ ಕ್ವಾಲಿಟಿ ಕಡ್ ಖಂಡಿತ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಯಾವುದಿದು ಟಾಪ್ ಫೈವ್ ಫುಡ್ಸ್ ಅಂದರೆ, ಅದಕ್ಕೆ ಮುಂಚೆ ನಾವು ನಾವು ಟಾಪ್ ಫೈವ್ ನ್ಯೂಟ್ರಿಯೆಂಟ್ಸ್ನ ನೋಡೋಣ. ಮೇಯ್ನ್ ತ ಕೂದಲಿಗೆ ಮತ್ತು ಕೂದಲು ಗ್ರೋತ್ಗೆ ಬೇಕಾಗಿರುವಂಥ ಮೇಯ್ನ್ ನ್ಯೂಟ್ರಿಯೆಂಟ್ಸ್ ಯಾವ್ದ್ಯಾವುದು ಅಂದರೆ, ಫಸ್ಟ್ ಬಂದು ಪ್ರೋಟೀನ್. ಪ್ರೋಟೀನ್ ನಮಗೆ ದಿನನಿತ್ಯ ನಾವು ಊಟ ಮಾಡುವಂಥ ಆಹಾರದಲ್ಲಿ ಅಂದರೆ ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಮೊಟ್ಟೆ ಆಗಿರ್ಬೋದು, ಮತ್ತು ನಮ್ಮ ಕಾಳುಗಳಾಗಿರ್ಬೋದು, ಇದರಲ್ಲಿ ನಮಗೆ ಹಾಲು, ಮೊಸರು ಇದರಲ್ಲೆಲ್ಲ ನಮಗೆ ಪ್ರೋಟೀನ್ ಸಿಗುತ್ತೆ. ಅದ್ರ ಜೊತೆಗೆ ಇನ್ನು ಕೆಲವು ನ್ಯೂಟ್ರಿಯೆಂಟ್ಸ್ನ ನಾವು ಅಷ್ಟು ಫೋಕಸ್ ಮಾಡಿ ನೋಡಲ್ಲ, ಬಟ್ ನಾವು ತಿನ್ನುವಂಥ ತರಕಾರಿ ಹಣ್ಣುಗಳಲ್ಲಿ ನಮಗೆ ಇದೆಲ್ಲ ಸಿಗುತ್ತೆ. ಅದು ಯಾವುದಂದರೆ potassium, zinc, iron, biotin, magnesium ಮತ್ತು vitamin A, B, C and E. So ಈ ಎಲ್ಲ ಎಲಿಮೆಂಟ್ಸ್ನ ನಾವು ಬ್ಯಾಲೆನ್ಸ್ ಡಯಟಲ್ಲಿ ತಗೊಂಡಾಗ ನಮ್ಮ ಕೂದಲಿಗೆ ಬೇಕಾಗಿರುವಂಥ ಎಲ್ಲ ಟಾಪ್ ಟೆನ್ ಇಂಗ್ರೀಡಿಯೆಂಟ್ಸ್ ಸಿಕ್ಕಿದ್ರೆ ಹೇರ್ ಗ್ರೋತು ಚೆನ್ನಾಗಿರುತ್ತೆ. ಅದೇ ರೀತಿ ನಾವು ಅದು ಉದುರೋದನ್ನು ಸಹ ಕಂಟ್ರೋಲ್ ಮಾಡ್ಕೊಳ್ಬಹುದು. ಸೊ ಟಾಪ್ ಫೈವ್ ಫುಡ್ಸ್ ಏನಪ್ಪ ಅಂದರೆ, ಒನ್ ಫಸ್ಟ್ ಬಂದ್ಬಿಟ್ಟು ಅಗಸೆ ಬೀಜ.
ಅಗಸೆ ಬೀಜ ಅಂದರೆ ನಮಗೆ ಫ್ಲ್ಯಾಕ್ಸ್ ಸೀಡ್ಸ್. ಫ್ಲ್ಯಾಕ್ಸ್ ಸೀಡ್ಸ್ ನಾವು ಉತ್ತರ ಕರ್ನಾಟಕದಲ್ಲಿ ನೋಡ್ಬೋದು, ಅವರು ತುಂಬ ಅಗಸೆ ಬೀಜನ ಕನ್ಸ್ಯೂಮ್ ಮಾಡ್ತಾರೆ. ಅವರು ಚಟ್ನಿ ರೀತಿ ಅಂದರೆ ಪುಡಿ ಮಾಡಿ ಅದನ್ನು ದಿನನಿತ್ಯ ಆಹಾರದಲ್ಲಿ ಅಂದರೆ ಊಟ ಮಾಡೋ ಟೈಮಲ್ಲಿ ಒಂದು ಚಮಚ ಅಗಸೆ ಬೀಜ ಪುಡಿನ ಅವ್ರು ಇಲ್ಲಾಂದರೆ ಚಟ್ನಿ ಮಾಡಿಕೊಂಡು ತಗೊತಾರೆ ಮೊಸರು ಜೊತೆಗೆ. ಸೊ ಅಗಸೆ ಬೀಜದಲ್ಲಿ ನಮಗೆ ಜಾಸ್ತಿ ಪೊಟ್ಯಾಷಿಯಮ್ ಕಂಟೆಂಟ್ ಮತ್ತು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಅಂತ ಕರಿತೀವಿ. ಅದ್ರ ಜೊತೆಗೆ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಪ್ರೋಟೀನ್ ಸಹ ಸಿಗುತ್ತೆ. ಇದು ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಹೇರ್ ಕ್ವಾಲಿಟಿನ ಇಂಪ್ರೂವ್ ಮಾಡುವಂಥ ಒಂದು ನ್ಯೂಟ್ರಿಯೆಂಟ್ ಇದರಲ್ಲಿ ಇರುತ್ತೆ. ಅಂದರೆ ಒಮೆಗಾ ಫ್ಯಾಟ್ ಬಂದ್ಬಿಟ್ಟು ನಿಮ್ಮ ಹೇರ್ ಶೈನಿ ಆಗಿರೋದಕ್ಕೆ ಮತ್ತು ಗ್ರೋತ್ ಚೆನ್ನಾಗಿರೋದಕ್ಕೆ ಹೆಲ್ಪ್ ಮಾಡ್ತಾ ಹೋಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಸ್ಪಿನಚ್, ಅಂದರೆ ನಮ್ಮ ಪಾಲಕ್ ಸೊಪ್ಪು. ಪಾಲಕ್ ಸೊಪ್ಪು ಇಲ್ಲ ಮೆಂತ್ಯ ಸೊಪ್ಪು, ಇದರಲ್ಲಿ ಎರಡಾದ್ರೂ ಯಾವುದಾದ್ರೂ ಒಂದು ಈಕ್ವಲ್ ಕ್ವಾಂಟಿಟಿಯಲ್ಲಿ ನಮ್ಮ ಬಾಡಿಗೆ ಅಯನ್ ಕಂಟೆಂಟ್ನ ಕೊಡುತ್ತೆ. ಅಯನ್ ಕಂಟೆಂಟ್ ಜೊತೆಗೆ ಸಹ ಇದು ವೈಟಮಿನ್ ಬಿ ಅಲ್ಲೂ ಸಹ ತುಂಬ ಹೆಚ್ಚಾಗಿರುತ್ತೆ. So vitamin B, iron content ಮತ್ತು ಸ್ವಲ್ಪ ಕ್ವಾಂಟಿಟಿಯಲ್ಲಿ ನಿಮಗೆ ಪೊಟ್ಯಾಷಿಯಮ್ ಸಹ ಇದರಲ್ಲಿ ಸಿಗ್ತಾ ಹೋಗುತ್ತೆ. ಸೊ ಪಾಲಕ್ ಸೊಪ್ಪನ್ನ ನಾವು ಯಾವ ರೀತಿ ತಗೊಳ್ಬೋದು? ವಾರಕ್ಕೊಂದು ಎರಡರಿಂದ ಮೂರು ದಿನ ಪಾಲಕ್ನ ನಾವು ಜ್ಯೂಸ್ ರೀತಿಯಲ್ಲಿ ಕುಡಿಬೋದು. ಅಂದರೆ ಅದನ್ನು ಜಾಸ್ತಿ ಕನ್ಸ್ಯೂಮ್ ಮಾಡೋಕ್ಕೂ ಹೋಗಬಾರ್ದು. ಸೊ ವಾರಕ್ಕೊಂದ್ಸತಿ ಜ್ಯೂಸ್ ಮಾಡಿಕೊಂಡು ಅದ್ರ ಜೊತೆಗೆ ಸ್ವಲ್ಪ ಬಾಳೆಹಣ್ಣು ಯಾಲ ಯಾವುದಾದ್ರೂ ಒಂದು ಫ್ರೂಟ್ನ ಸೇರಿಸ್ಕೊಂಡು ಒಂದು ಜ್ಯೂಸ್ ಥರ ಮಾಡ್ಕೊಂಡು ತಗೊಳ್ಬೋದು. ಇಲ್ಲ ಅಂದರೆ ನಾವು ಬಸ್ಸಾರು ಮಾಡ್ಕೊತೀವಿ, ಇಲ್ಲ ಪಾಲಕ್ ಸೊಪ್ಪು ಸಾರು ಮಾಡ್ಕೊತೀವಿ, ಈ ಥರ ಯಾವುದಾದ್ರೂ ಒಂದು ರೀತಿಯಲ್ಲಿ ಊಟದಲ್ಲಿ ತೊಗೊಳ್ಬೋದು. ಮೂರನೇದು ಏನಂದರೆ ನೀವು ಚಪಾತಿ ಮಾಡುವಾಗ ಆಗಿರ್ಬೋದು, ಇಲ್ಲಾಂದರೆ ರೈಸ್ ಐಟಮ್ಸ್ ಏನಾದರೂ ಮಾಡುವಾಗ ಆಗಿರ್ಬೋದು, ಅದರಲ್ಲೂ ಸಹ ನಾವು ಪಾಲಕ್ ಸೊಪ್ಪನ್ನ ಸೇರಿಸ್ಕೊಳ್ಬೋದು. ಸೊ ಈ ಮೂರು ಮೂರರಿಂದ ನಾಲ್ಕು ದಿನ ವಾರದಲ್ಲಿ ನೀವು ಈ ಹಸಿ ಗ್ರೀನ್ ಸೊಪ್ಪು ಅಂದರೆ ಪಾಲಕ್ ಮತ್ತು ಮೆಂತ್ಯ ಸೊಪ್ಪನ್ನ ತಗೊಂಡ್ರೆ ನಮ್ಮ ಬಾಡಿಗೆ ಬೇಕಾಗಿರುವಂಥ ಐರನ್, ಬಿ ವೈಟಮಿನ್ಸ್, ಪೊಟ್ಯಾಷಿಯಮ್ ಸಿಗ್ತಾ ಹೋಗುತ್ತೆ. ಮೂರನೇದು ಏನಂದರೆ ಎಗ್ಸ್. ಎಗ್ಸ್ ಅಂತ ನಾವು ಕಂಪ್ಲೀಟ್ ಪ್ರೋಟೀನ್ ಅಂತ ಕರಿತೀವಿ. ಪ್ರೋಟೀನ್ ಜೊತೆಗೆ ಎಗ್ಸಲ್ಲಿ ನಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬಿ ವೈಟಮಿನ್ಸ್ ಸಿಗುತ್ತೆ. ಮತ್ತು ಆ ಯೋಕ್ ಇರುತ್ತಲ್ವ, ಯೆಲ್ಲೋ ಪಾರ್ಟ್, ಅದರಲ್ಲೂ ನಮಗೆ ತುಂಬ ಫ್ಯಾಟ್ ಸಾಲ್ಯುಬಲ್ ವೈಟಮಿನ್ ಸಿಗುತ್ತೆ. ಅಂದರೆ ವೈಟಮಿನ್ ಇ ಕಂಟೆಂಟು ಜಾಸ್ತಿ ಇರುತ್ತೆ, ಮತ್ತು ಅದರಲ್ಲಿ ಬಯೋಟಿನ್ ಕಂಟೆಂಟು ಸಹ ಸಿಗುತ್ತೆ. ಸೊ ಕೂದಲಿಗೆ ಅದನ್ನು ನಾವು ಕಂಪ್ಲೀಟ್ ಸೋರ್ಸ್ ಆಫ್ ನ್ಯೂಟ್ರಿಷನ್ ಅಂತ ಕರಿತೀವಿ. ಯಾಕಂದರೆ ಪ್ರೋಟೀನ್ ಕಂಟೆಂಟ್ ಜೊತೆಗೆ ಇದೆಲ್ಲನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ನಮಗೆ ಸಿಗುತ್ತೆ. ಸೊ ವಾರದಲ್ಲಿ ಒಂದು ಮೂರರಿಂದ ನಾಲ್ಕು ದಿವಸ, ಇಲ್ಲಾಂದರೆ ದಿನ ಮೊಟ್ಟೆ ತಗೊಳ್ಳೋರು ಸಹ ನಾಲ್ಕು ದಿವಸ ಏನಾದರೂ ವಾರದಲ್ಲಿ ಫುಲ್ ಅಂದರೆ ಕಂಪ್ಲೀಟ್ ಮೊಟ್ಟೆ ತೊಗೊಳ್ಬೋದು ಯೋಕ್ ಜೊತೆಗೆ. ಮತ್ತು ಇನ್ನು ಮಿಕ್ಕಿದ ಮೂರು ನಾಲ್ಕು ದಿವಸ ಬೇಕಂದರೆ ಬರೀ ವೈಟ್ಸ್ ಅಂದರೆ ಎರಡರಿಂದ ಮೂರು ಮೊಟ್ಟೆನ ಒಂದು ದಿನಕ್ಕೆ ಸೇವಿಸ್ಬೋದು. ಇದ್ರ ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಫಿಶ್. ಫಿಶಲ್ಲೂ ಸಹ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಮೆಗಾ ಫ್ಯಾಟಿ ಆ್ಯಸಿಡ್ ಕಂಟೆಂಟ್ ಸಿಗುತ್ತೆ. ಸೊ ಒಮೆಗಾ ಫ್ಯಾಟ್ಸಲ್ಲಿ ನಮಗೆ fish, B vitamins, potassium, biotin ಇದೆಲ್ಲ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇರೋದ್ರಿಂದ ದೇಹಕ್ಕೆ ಬೇಕಾಗಿರುವಂಥ ಮಿನಿಮಮ್ ರಿಕ್ವೈರ್ಮೆಂಟ್ ಪರ್ ಡೇ ಈಸಿಯಾಗಿ ಸಿಗುತ್ತೆ. ಸೊ ಕೆಲವರು ರಿಲೀಜಿಯಸ್ ಪರ್ಪಸ್ಗಾಗಿ ದಿನ ತಗೊಳ್ಳೋಕೆ ಆಗೋದಿಲ್ಲ. ಸೊ ವಾರದಲ್ಲಿ ಒಂದು ಎರಡರಿಂದ ಅಗೇನ್ ಎರಡರಿಂದ ಮೂರು ದಿನ, ಇಲ್ಲ ವಾರದಲ್ಲಿ ಒಂದು ಎರಡು ದಿನ ಆದರೂ.
ಫಿಶ್ನ ನೀವು ನಾರ್ಮಲ್ ಡಯಟಲ್ಲಿ ಸೇರಿಸ್ಕೊಂಡ್ರೆ ನಿಮ್ಮ ಹೇರ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಇದ್ರ ಜೊತೆಗೆ ಬೀಟ್ರೂಟ್ಸ್. ಬೀಟ್ರೂಟ್ಸ್ ನಮಗೆ ಅದರ ಕಂಟೆಂಟ್ ರೆಡ್ ಕಲರ್ ಪಿಗ್ಮೆಂಟ್ ಏನಂತ ಕರಿತೀವಲ್ವ, ಅದು highest amount of antioxidants ಇರುತ್ತೆ ಇದರಲ್ಲಿ. ಸೊ ನಮ್ಮ ಹೇರ್ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ, ತುಂಬ ಶೈನು ಲಸ್ಟ್ರಸ್ ಆಗಿರಬೇಕು ಅಂದರೂ ಸಹ ಬೀಟ್ರೂಟ್ನ ನೀವು ದಿನ ಸೇವನೆ ಮಾಡ್ಬೋದು. ಇದ್ರಿಗೆ ಇದನ್ನು ಬಂದು ನೀವು ಜ್ಯೂಸ್ ರೀತಿಯಲ್ಲಿ ತಗೊಳ್ಬೋದು. ತುಂಬ ಜನ ಎ ಬಿ ಸಿ ಜ್ಯೂಸ್ ಅಂತ ಕುಡಿಯೋರು ಇರ್ತಾರೆ. ಅಂದರೆ ಆ್ಯಪಲ್, ಬೀಟ್ರೂಟ್, ಕ್ಯಾರೆಟ್ನ ಮಿಕ್ಸ್ ಮಾಡಿ ಒಂದು ಜ್ಯೂಸ್ ಥರ ಮಾಡ್ಕೊಂಡು ತೊಗೊತಾರೆ. ಏನಂದರೆ ಇದನ್ನು ಜಿ ಜ್ಯೂಸ್ ಮಾಡಿದಾಗ ಆದಷ್ಟು ನೀವು ಆ ನಾರಿನಂಶ ಏನಿರುತ್ತೆ ಅದನ್ನು ವಾಪಸ್ ನೀವು ಜ್ಯೂಸ್ಗೆ ಹಾಕ್ಕೊಂಡೇ ತೊಗೊಳ್ಬೇಕು. ಅದನ್ನು ಫಿಲ್ಟರ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ನಮಗೆ ಸಿಗುವಂಥ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. So A B C juice ಮಾಡಿಕೊಂಡು ಬೀಟ್ರೂಟ್ ತೊಗೊಳ್ಬೋದು. ಇಲ್ಲಾಂದರೆ ದಿನ ಸ್ವಲ್ಪ ಸ್ಯಾಲೆಡ್ ತೊಗೊತೀರಲ್ವ ಲಂಚಲ್ಲಿ ಮತ್ತು ಡಿನ್ನರಲ್ಲಿ, ಆ ಟೈಮಲ್ಲಿ ಸ್ವಲ್ಪ ನೀವು ಹಸಿ ತರಕಾರಿ ಏನೇನು ತೊಗೊತಾ ಇದ್ದೀರಾ ಅದರಲ್ಲಿ ಬೀಟ್ರೂಟ್ ಒಂದು ಕಂಪೋನೆಂಟ್ ಆಗಿರೋ ಹಾಗೆ ನೋಡ್ಕೊಳ್ಳಿ. ಸೊ ಅದರಲ್ಲೂ ಸಹ ನೀವು ಬೀಟ್ರೂಟ್ ತೊಗೊಳ್ಬೋದು. ಇಲ್ಲಾಂದರೆ ಕೆಲವ್ರಿಗೆ ಬೀಟ್ರೂಟ್ ಪಲ್ಯ, ಬೀಟ್ರೂಟ್ ಚಪಾತಿ, ಹಾಗೆ ಮತ್ತು ಪಲಾವ್ ಮಾಡಿದಾಗ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೀಟ್ರೂಟ್ ಹಾಕ್ಕೊಳ್ಳೋದಾಗಿರ್ಬೋದು. ಇಲ್ಲಾಂದರೆ ಮೊಸರಿಗೆ ಸ್ವಲ್ಪ ಬೀ ಬೀಟ್ರೂಟ್ನ ದಿನ ಹಚ್ಚಿ ಹಾಕ್ಕೊಂಡು ತೊಗೊಳ್ಬೋದು. ಸೊ ಈ ರೀತಿಯಲ್ಲಿ ಬೀಟ್ರೂಟ್ ಕನ್ಸಂಪ್ಷನ್ ವಾರದಲ್ಲಿ ಒಂದು ಐದಾರು ದಿವಸ ಮಾಡಿದ್ರೂ ಒಳ್ಳೆಯದು. ಲಾಸ್ಟ್ ಕಂಪೋನೆಂಟ್ ಏನಂದರೆ ಎಳ್ನೀರು, ಟೆಂಡರ್ ಕೋಕೋನಟ್ ವಾಟರ್. ಎಳ್ನೀರಲ್ಲೂ ಸಹ ನಮಗೆ ತುಂಬ, ಅಂದರೆ ಅದು ನೀರಾಗಿರ್ಬೋದು, ಬಟ್ ಅದರಲ್ಲಿರುವಂಥ ನ್ಯೂಟ್ರಿಯೆಂಟ್ ಕಂಟೆಂಟ್ ತುಂಬಾ ಹೇರ್ಗೆ ಒಳ್ಳೆಯದು. ವೈಟಮಿನ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದು ಸಹ ನೀವು ದಿನದಲ್ಲಿ ಅಂದರೆ ದಿನಾನೂ ತೊಗೊಳ್ಬೋದು. ಕೆಲವರಿಗೆ ಶೀತ ಆಗುತ್ತೆ ತಗೊಂಡಾಗ. ಸೊ ಬಿಸಿಲುಗಾಲದಲ್ಲಿ ನಿಮಗೆ ಏನು ಅಲರ್ಜಿ ಆಗಲ್ಲ ಅಂದರೆ ವಾರದಲ್ಲಿ ಒಂದು ಎರಡರಿಂದ ಮೂರು ದಿನ ಹಾಗೆ ಎಳ್ನೀರನ್ನ ಸಹ ನೀವು ಡಯಟಲ್ಲಿ ಹಾಕ್ಕೊಳ್ಬೋದು. ಒಂದು ದಿವಸಕ್ಕೆ ಒಂದು ಎಳ್ನೀರು ಸಾಕಾಗುತ್ತೆ. ಎರಡು ಮಾಡೋದ್ರಿಂದ ಬಾಡಿಗೆ ಸ್ವಲ್ಪ ಅದು ಸಾಲ್ಟ್ ಕಂಟೆಂಟ್ಸ್ ಎಲ್ಲ ಹೆಚ್ಚು ಕಡಿಮೆ ಮಾಡುತ್ತೆ. ಸೊ ಅದು ಬಿ ಪಿ ಇರೋರಿಗೆ ಸ್ವಲ್ಪ ಕಷ್ಟ ಆಗ್ಬೋದು. ಆದ್ದರಿಂದ ವಾರದಲ್ಲಿ ಒಂದು ಎರಡರಿಂದ ಮೂರು ದಿವಸ ಎಳ್ನೀರು ಇಟ್ಕೊಂಡ್ರೆ ಇದು ಸರಿ ಹೋಗುತ್ತೆ.